ನಮಸ್ಕಾರ friends, welcome to my channel Mohana S GRV. Friends, ಇಂದು ನಾವು ಪಾಂಡವಪುರದಿಂದ ಮಂತ್ರಾಲಯದ ಕಡೆಗೆ ಪಯಣವನ್ನು ಬೆಳೆಸಿದ್ದು. ಸುಮಾರು 500 ಕಿಲೋಮೀಟರ್ ದೂರವಿದ್ದುದರಿಂದ ಬಸವ ಎಕ್ಸ್ಪ್ರೆಸ್ನಲ್ಲಿ ಮಧ್ಯಾಹ್ನ 1:30ಕ್ಕೆ ಹೊರಟ್ವಿ. ನಾವು ಹೊರಟಾಗ ರಾತ್ರಿ 1 ಗಂಟೆ ಸಮಯವಾಗಿತ್ತು. ಆಗ ನಾವು ರೂಮಿನಲ್ಲಿ ಉಳಿದುಕೊಂಡು ಬೆಳಗ್ಗೆ ಎದ್ದು ತುಂಗಭದ್ರಾ ನದಿಯಲ್ಲಿ ಸ್ನಾನವನ್ನು ಮಾಡಿ ದೇವರ ಕೈಂಕರ್ಯವನ್ನು ಮಾಡಲು ತೆರಳಿದೆವು. ಮೊದಲಿಗೆ ಮಾಂಚಾಲಮ್ಮನ ದರ್ಶನವನ್ನು ಮಾಡಿ ನಂತರ ರಾಯರ ಕೃಪೆಗೆ ಒಳಗಾದ. ಅದೇ ದಿನ ರಾತ್ರಿ ರಾಯರ ರಥೋತ್ಸವವನ್ನು ನೋಡಿಕೊಂಡು ರಾಯರ ಸ್ವರ್ಗದಂತಿರುವ ಹೊರಾಂಗಣವನ್ನು ನೋಡುತ್ತಾ ಕಣ್ಮನಗಳ ಎರಡನ್ನೂ ತಣಿಸಿಕೊಂಡೆವು. ನಿಜವಾಗಿಯೂ ಆ ದೇವೇಂದ್ರನ ಆಸ್ಥಾನವೇ ರಾಯರ ಸನ್ನಿಧಿಗೆ ಬಂದು ನೆಲೆಸಿದೆಯೇನೋ ಎಂದು ಭಾಸವಾಗತೊಡಗಿತ್ತು. ಅಷ್ಟೊತ್ತಿಗಾಗಲೇ ಸುಮಾರು 8:30 ಆಗಿದ್ದರಿಂದ ಭೋಜನಶಾಲೆ ಕಡೆ ನಡೆದು ರಾಯರ ಪ್ರಸಾದವನ್ನು ಸ್ವೀಕರಿಸಿದೆವು. ನಂತರ ಆ ದಿನ ರಾತ್ರಿ ನಾವು ಉಳಿದುಕೊಂಡಿದ್ದ ರೂಮಿನಲ್ಲೇ ತಂಗಿದ್ದು ಮಾರನೇ ದಿನ ಬೆಳಗ್ಗೆ ಎದ್ದು ಊರಿನ ಕಡೆ ಹೊರಟಿದ್ದ ಟ್ರೈನಿನಲ್ಲಿ ಕುಳಿತುಕೊಂಡೆವು. ಇಷ್ಟು ದೂರ 500 ಕಿಲೋಮೀಟರ್ ಬಂದು ಒಂದೇ ಒಂದು ಯಾತ್ರಾ ಸ್ಥಳವನ್ನು ನೋಡಿಕೊಂಡು ಹೋಗುತ್ತಿದ್ದೀವಲ್ಲ ಅನಿಸಿತು. ಆಗ ನಮ್ಮ ಮನಸ್ಸಿಗೆ ಬಂದಿದ್ದು ಈಶಾ ಟೆಂಪಲ್. ನಾವು ಹೋಗಬೇಕಾದರೆ ಅದೇ ಟ್ರೈನಿನಲ್ಲಿ ನಾವು ಚಿಕ್ಕಬಳ್ಳಾಪುರದಲ್ಲಿರುವ ಈಶಾ ಟೆಂಪಲನ್ನು ನೋಡಿಕೊಂಡು ಹೋಗಬೇಕೆಂದು ತೀರ್ಮಾನಿಸಿ ಗೌರಿಬಿದನೂರು ಎಂಬಲ್ಲಿ ಇಳಿದು ಚಿಕ್ಕಬಳ್ಳಾಪುರಕ್ಕೆ ಹೊರಟು. ಅಲ್ಲಿಂದ ಬಸ್ ಸೌಕರ್ಯ ಚೆನ್ನಾಗಿದ್ದರಿಂದ ನಾವು ಈಶಾ ಟೆಂಪಲ್ಗೆ ಹೋಗಿ ಆ ಈಶ್ವರನ ದರ್ಶನವನ್ನು ಮಾಡಿಕೊಂಡೆವು. ಇನ್ನೂ ಕೆಲಸ ನಡೆಯುತ್ತಾ ಇದ್ದುದರಿಂದ ನಾವು ಹೇಗೋ ಆ ದೇವರ ದರ್ಶನವನ್ನು ಮಾಡಿ ಪುನೀತಗೊಂಡು ಅಲ್ಲಿನ ಪ್ರವಾಸಿ ಸ್ಥಳ ಮುಂದೆ ಹೇಗಿರಬಹುದು, ಮುಂದೆ ಹೇಗಾಗಬಹುದು ಎಂಬೆಲ್ಲ ಊಹೆ ಮಾಡಿಕೊಂಡು ಊರಿನ ಕಡೆ ತೆರಳಲು ಸಿದ್ಧವಾದವು. ಒಟ್ಟಾರೆ ಹೇಳಬೇಕೆಂದರೆ ತಮಿಳುನಾಡಿನಲ್ಲಿರುವ ಈಶಾ ಟೆಂಪಲ್ಗೆ ಏನೂ ಕಡಿಮೆ ಇಲ್ಲ ಎಂಬಂತೆ ಕೆಲಸ ಕೈಂಕರ್ಯಗಳು ನಡೀತಾ ಇದ್ದವು. ಇನ್ನು ಮುಂದೆ ಇನ್ನೊಮ್ಮೆ ಬರಬೇಕಾದಲ್ಲಿ ಅದನ್ನು ಮೀರಿಸುವ ರೀತಿ ಕೆಲಸ ಕಾರ್ಯಗಳು ನಡೆದಿರಬಹುದು ಎಂದೆನಿಸುತ್ತದೆ. ಒಟ್ಟಾರೆ ಫ್ರೆಂಡ್ಸ್, ನೀವು ಮಂತ್ರಾಲಯ ಕಡೆ ಬರಬೇಕಾದರೆ ಈ ನಾನು ಹೇಳಿದ ವಿಷಯವನ್ನು ನೆನಪಿಸಿಕೊಂಡು ಬರಬೇಕಾದರೂ ಸರಿ, ಇಲ್ಲ ಹೋಗಬೇಕಾದರೂ ಸರಿ, ಚಿಕ್ಕಬಳ್ಳಾಪುರದ ಈಶಾ ಟೆಂಪಲ್ನನ್ನು ನೋಡಿಕೊಂಡು ಸಹ ಬರಬಹುದಾಗಿದೆ, ಇಲ್ಲ ಹೋಗಬಹುದಾಗಿದೆ. ಆಗ ಮನಸ್ಸಿಗೂ ತೃಪ್ತಿ ಸಿಗುತ್ತದೆ. ನಾವು 500 ಕಿಲೋಮೀಟರು ಓದಿದ್ದಕ್ಕೂ ಹೋಗಿದ್ದಕ್ಕೂ ಸಾರ್ಥಕವೆನಿಸಿ ಮಂತ್ರಾಲಯದ ರಾಯರ ಕೃಪೆ ಮತ್ತು ಭಗವಾನ್ ಈಶ್ವರನ ಕೃಪೆಯನ್ನು ಪಡೆದಂತಾಗುತ್ತದೆ. ಫ್ರೆಂಡ್ಸ್, ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟವಾಗದೇ ಇದ್ದ ಪಕ್ಷದಲ್ಲಿ ನಿಮ್ಮ ಮನಸ್ಸಿಗೆ ತೋಚಿದ್ದನ್ನು ನೀವು ಕಾಮೆಂಟ್ ಮಾಡಿ. Thank you friends, thank you.